ಜನಪ್ರಿಯ ಶಾಸಕರಾದ pradeep ಈಶ್ವರ್ ಅವರು ಮಾತಾಡಬೇಕು ಅಂತ ಹೇಳಿ ಮನವಿ ಮಾಡ್ಕೊತೇನೆ.
ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಡಿ ಕೆ ಸುರೇಶ್ ಅಣ್ಣನಿಗೆ, ಗೌರವಾನ್ವಿತ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರೇ, ಪ್ರಧಾನಿಯ ಮಗ ಮುಖ್ಯಮಂತ್ರಿ ಆಗೋದು ಗ್ರೇಟ್ ಅಲ್ಲ, ಕನಕಪುರದ ರೈತನ ಮಗ ಉಪ ಮುಖ್ಯಮಂತ್ರಿ ಆಗೋದು ಗ್ರೇಟ್. ಒಬಿಸಿ ಸಮುದಾಯದ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಕುಮಾರಸ್ವಾಮಿ ಅವರೇ, ವಿಜಯೇಂದ್ರ ಅವರೇ, ನಿಮ್ ಕೈಯಲ್ಲಿ ಸಹಿಸಕ್ಕಾಗ್ತಿಲ್ಲ. ಕುಮಾರಸ್ವಾಮಿ ಅವರೇ, ನಿಮ್ಮ ಸಮುದಾಯದ ಹುಡುಗ ಈ ರಾಜ್ಯಕ್ಕೆ ಉಪ ಮುಖ್ಯಮಂತ್ರಿ ಆಗಿದ್ದಾರೆ, ಸಹಿಸ್ಕೊಳ್ಳೋ ಸೌಜನ್ಯನೂ ನಿಮ್ಗಿಲ್ಲ ಅಲ್ವಾ ಸರ್? ಇವತ್ತು ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ, ಡಿ ಕೆ ಸಾಹೇಬರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ಕೇಂದ್ರದ ಬಿಜೆಪಿಯವರು ಅರವತ್ತೇಳು ಸಾವಿರ ಕೋಟಿ ರೈತರು ಖರ್ಚು ಮಾಡ್ಬೇಕಾಗಿರೋ ದುಡ್ಡನ್ನ ಖರ್ಚು ಮಾಡಿಲ್ಲ. ಇದ್ ನಾನ್ ಹೇಳ್ತಿಲ್ಲ, ಪಾರ್ಲಿಮೆಂಟರಿ ಕಮಿಟಿ ಆನ್ ಅಗ್ರಿಕಲ್ಚರ್ ಹೇಳ್ತಾ ಇರೋದು. ಇವತ್ ಲಡಾಖ್ ಒಳಗ್ ಚೈನೀಸ್ ಅವ್ರು, ಚೈನಾದವ್ರು ಒಳಗ್ ಬಂದ್ರು, ನ್ಯಾಷನಲ್ ಸೆಕ್ಯೂರಿಟಿ ಇವ್ರ ಕೈಯಲ್ಲಿ ಕಾಪಾಡಕ್ ಆಗ್ತಿಲ್ಲ, ಬಾಯಿ ಬಡ್ಕೊಂತಾರೆ ಬಿಜೆಪಿ ಅವರು, ಜೆ ಡಿ ಎಸ್ ಅವರು. ಇವತ್ತು ಬಿಜೆಪಿ ಜೆ ಡಿ ಎಸ್ ಕಳ್ಳರೆಲ್ಲ ಸೇರಿ ಕೆಂಗೇರಿಯಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ. ಕಳ್ಳರು ಸ್ಟಾರ್ಟ್ ಮಾಡಿದ್ದಾರೆ ಇವರು, ಎಲ್ಲ ಕಳ್ಳರು. ಪಾದಯಾತ್ರೆ ಯಾಕೆ ಮಾಡ್ತಿದಾರೋ ಅವ್ರಿಗೂ ಗೊತ್ತಿಲ್ಲ. ಕುಮಾರಸ್ವಾಮಿ ಅವ್ರ ಮನೆ ಬೇಜಾರ್ ಮಾಡ್ಕೊಂಡ್ರು, ಇವತ್ತು ಚಾಲನೆ ಕೊಡಕ್ ಬರ್ತಿದ್ದಾರೆ. ನನಗೆ ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿ ಸಾಹೇಬ್ರೆ, ದಯವಿಟ್ಟು ನಮ್ಮ ಡಿ ಕೆ ಸಾಹೇಬ್ರ ಬಗ್ಗೆ, ಸರ್, ನಲವತ್ತು ವರ್ಷ ಕಷ್ಟಪಟ್ಟು ಒಬ್ಬ ರೈತನ ಮಗ ಇಷ್ಟು ದೂರ ಬರೋದು ನೀವು ಅನ್ಕೊಂಡ ಸುಲಭ ಅಲ್ಲ ಸರ್. ನೀವು ಬರೋವಾಗ ನಿಮ್ಮ ತಂದೆ ಒಂದು ರಾಜಮಾರ್ಗ ಹಾಕೊಟ್ಟಿದ್ರು, ಆದ್ರೆ ಡಿ ಕೆ ಸಾಹೇಬ್ರಿಗೆ ಅಂತ ರಾಜಮಾರ್ಗ ಇರ್ಲಿಲ್ಲ. C B I, E D ಯಾವನ್ಗೂ ಎದುರ್ಲಿಲ್ಲ. ಬಿಜೆಪಿಯವ್ರಿಗೆ ಡಿ ಕೆ ಸಾಹೇಬ್ರಿಗೊಂದು ಕೂದಲು ಮುಟ್ಟೋ ತಾಕತ್ತು ಇಲ್ಲ. ಇವತ್ತು ಎಷ್ಟೇ ಸ್ಟ್ರಗಲ್ ಆದ್ರೂ ಕರ್ನಾಟಕದಲ್ಲಿ ಪಾರ್ಟಿ ಕಟ್ಟಿ ಇವತ್ತು ಒಬ್ಬ ಸಾಮಾನ್ಯ ಹುಡುಗನು ಏನಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ನಮ್ಮೆಲ್ರಿಗೂ ನಿದರ್ಶನ. ನಾನು ಈ ವೇದಿಕೆಯಲ್ಲಿ ಬಹಳ ದಿನದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜನತೆನ ಮನಸ್ಫೂರ್ತಿಯಾಗಿ ಒಂದು ಮಾತು ಕೇಳಬೇಕು ಅಂತಿದ್ದೀನಿ. ನಿಮ್ ಮನೆ ಮಗನಾಗಿ ಸುರೇಶ್ ಅಣ್ಣ ಇಷ್ಟು ದುಡಿದ್ರಲ್ಲ, ನಮ್ ಸುರೇಶ್ ಅಣ್ಣಗೆ ಗ್ರಾಮಾಂತರ ಜನ ಮೋಸ ಮಾಡಿದ್ರಿ ಸರ್. ನಾನು ಅವರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಅವ್ರ ಮನೆ ಮಗನಾಗಿ ಹಳ್ಳಿಗಳಲ್ಲಿ ಅವರು ಅಷ್ಟು ಕಷ್ಟಪಟ್ಟು ಇವತ್ತು ಮಾಡಿದ್ರು. ನನಗೆ ನಂಬಿಕೆ ಇದೆ, ನಮ್ ಸುರೇಶ್ ಅಣ್ಣ ಮತ್ತೆ ಗ್ರೇಟ್ ಲೀಡರ್ ಆಗಿ ಈ ರಾಜ್ಯದ ಒಂದು ಮುನ್ನುಡಿ ಬರೆಯೋ ನಾಯಕ ಆಗಿ ನಮ್ ಸುರೇಶ್ ಅಣ್ಣ, ಡಿ ಕೆ ಶಿವಕುಮಾರ್ ಸಾಹೇಬ್ರು ಮತ್ತೆ ಮುನ್ನೆಲೆಗೆ ಬರ್ತಾರೆ. ನಾನು ಎಲ್ರಿಗೂ ಹೇಳೋದಿಷ್ಟೇ, ಬಿಜೆಪಿ ಮತ್ತು ಜೆ ಡಿ ಎಸ್ ಅವ್ರಿಗೆ ಮೂಡ ಹಗರಣ ಅಂತಾರೆ. ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು ನೋಟಿಸ್ ಕಳಿಸ್ತಾರೆ. ನಿನ್ನೆ ಗೌರವಾನ್ವಿತ ರಾಜ್ಯಪಾಲರು ದೆಹಲಿಗೆ ಹೋಗ್ತಾರೆ, ಇವತ್ತು ಸಂಜೆ ದೆಹಲಿಯಿಂದ ವಾಪಸ್ ಬರ್ತಾರೆ. ಯಾಕೆ ಇಷ್ಟು ಆತುರದ ನಿರ್ಧಾರ ರಾಜ್ಯಪಾಲರ ಕಚೇರಿ ತಗೊಂತು ಅನ್ನೋದು ನನ್ನ ಪ್ರಶ್ನೆ. ರಾಜ್ಯಪಾಲರ ಬಗ್ಗೆ ಪ್ರಶ್ನೆ ಮಾಡೋಷ್ಟು ದೊಡ್ಡವನು ನಾನಲ್ಲ, ಆದ್ರೆ ಅಷ್ಟು ಆತುರದ ನಿರ್ಣಯ ರಾಜ್ಯಪಾಲರ ಕಚೇರಿಗೆ ಅವಶ್ಯಕತೆ ಇರ್ಲಿಲ್ವಾ ಅನ್ನೋದು ಒಂದಿದು. ನಾನು ಎಲ್ರಿಗೂ ಹೇಳ್ತೀನಿ, ನಮ್ ಸಿದ್ದರಾಮಯ್ಯ ಸಾಹೇಬ್ರು, ನಮ್ ಡಿ ಕೆ ಸಾಹೇಬ್ರು ಯಾವುದೇ ತಪ್ಪು ಮಾಡಿಲ್ಲ, ಯಾವುದೇ ತಪ್ಪು ಮಾಡಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಕೊಟ್ಟಿದೆ ಸರ್. ಐವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಬಡವರಿಗೆ. ಬಿಜೆಪಿ ಅವ್ರು ಹೇಳ್ತಾರೆ ಅದಾನಿ ಅಂಬಾನಿ ಟ್ಯಾಕ್ಸ್ ಅವಾಯ್ಡ್ ಮಾಡುವಾಗ ಆರ್ಥಿಕತೆ ಬಗ್ಗೆ ಪ್ರಜ್ಞೆ ಇಲ್ಲ, ಕೂಲಿ ಮಾಡೋರ್ಗೆ, ಬಡವ್ರಿಗೆ, ಎಸ್ ಸಿ ಎಸ್ ಟಿಗಳಿಗೆ, ದಲಿತರಿಗೆ, ಹಿಂದುಳಿದವ್ರಿಗೆ ನಾವ್ ಎರಡೆರಡು ಸಾವಿರ ರೂಪಾಯಿ ಕೊಟ್ರೆ ಅವ್ರಿಗೆ ಆರ್ಥಿಕತೆ ಕುಸಿಯುತ್ತಂತೆ ಬಿಜೆಪಿ ಅವ್ರಿಗೆ. ಒಬ್ರು ಕೂಡ ವಿಜಯೇಂದ್ರ ಅವರು, ಮಾನ್ಯ ವಿಜಯೇಂದ್ರ ಅವರೇ, ಯಡಿಯೂರಪ್ಪನವ್ರ ಮಗ ಅನ್ನೋ ಎಲಿಜಿಬಿಲಿಟಿ ಬಿಟ್ರೆ ಮತ್ತೆ ಯಾವ ಎಲಿಜಿಬಿಲಿಟಿ ಇದೆ ಸರ್ ನಿಮ್ಗೆ? ಮಾನ್ಯ ಅಶೋಕ ಸಾಹೇಬ್ರೆ, ಅದೇನ್ ಪಾದಯಾತ್ರೆ ಮಾಡ್ತಿದಾರೋ ಅಲ್ಲಿ ಅವ್ರಿಗಿಂತ ಪೊಲೀಸರೇ ಜಾಸ್ತಿ ಕಾಣಿಸಿದ್ರು ನನ್ಗೆ. ನಾನ್ ನೋಡ್ಕೊಂಡು ಬರ್ತಿದ್ದೆ ಒನ್ ಅವರು, ಅವ್ರಿಗಿಂತ ಪೊಲೀಸರೇ ಹೆಚ್ಚು ಕಾಣಿಸಿದ್ರು. ಮತ್ತೆ ಅಲ್ಲಿ ನೋಡಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ಯಾರೋ ಸ್ಪೀಚ್ ಮಾಡೋರು ಲಕ್ಷಾಂತರ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಅಂತ. ಬಿಜೆಪಿಗೆ ಪಾಠ ಕಲಿಸಿದೀವಿ ಮೊನ್ನೆ, ನೂರ ಮೂವತ್ತಾರು ಸೀಟ್ ರಾಜ್ಯ ಸರ್ಕಾರ ನಾವು ಗೆದ್ದಿದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಇರಬೇಕು. ಜೈ ಸಿದ್ದರಾಮಯ್ಯ, ಜೈ ಡಿ ಕೆ ಶಿವಕುಮಾರ್.